ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ನಾವು Kset ಮೊದಲ ಪತ್ರಿಕೆಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಪ್ರಶ್ನೆಗಳಿಗೆ ಅಬ್ಜೆಕ್ಷನ್ ಹಾಕಿದರೆ ನಾವು ಸರಿಯಾದ ಉತ್ತರಗಳನ್ನು ಕೆಯಿಂದ ಪಡೆಯಬಹುದು ಎಂಬ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಸೊ ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ಕನ್ನಡ Kset ಕನ್ನಡ ಪತ್ರಿಕೆಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಪ್ರಶ್ನೆಗಳನ್ನು ನಾವು ಅಬ್ಜೆಕ್ಷನ್ ಹಾಕಬಹುದು ಎಂಬ ವಿಚಾರಧಾರೆಯನ್ನು ಚರ್ಚೆ ಮಾಡ್ತಿದ್ದೇನೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆಯ ಸಂಪೂರ್ಣ ಮಾಹಿತಿ ನೀವಿಲ್ಲಿ ತಿಳ್ಕೊತೀರಾ. ಅಬ್ಜೆಕ್ಷನ್ ಹಾಕುವಂತಹ ಪ್ರಶ್ನೆಗಳನ್ನು ಇಟ್ಕೊಂಡು ಇದರಿಂದ ನಾವು ಕಟ್ ಆಫನ್ನು ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ತುಂಬ ಜನಕ್ಕೆ ಕಮೆಂಟ್ ಮೂಲಕ ತಿಳಿಸ್ತಿದ್ದೀರಿ, ಕಟ್ ಆಫ್ ಎಷ್ಟಕ್ಕೆ ನಿಲ್ಲಬಹುದು, ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಹಿಂದಿ, ಹೀಗೆ ನಿಮ್ಮ ಸಬ್ಜೆಕ್ಟನ್ನು ಕುರಿತು ನನಗೆ ಪ್ರಶ್ನೆಯನ್ನು ಕೇಳ್ತಿದ್ದೀರಿ. ಹಾಗೆ ಒಂದಿಷ್ಟು ಜನ ನಿಮ್ಮ ಅಂಕಗಳನ್ನು ಹೇಳಿಬಿಟ್ಟು ಆಗುತ್ತಾ ಇಲ್ಲೋ ಅಂತ ಪ್ರಶ್ನೆಯೂ ಕೂಡ ಕೇಳ್ತಿದ್ದೀರಿ. ಸೊ ಎಲ್ಲದಕ್ಕೂ ಒಂದೇ ಉತ್ತರ ಅಂದರೆ ಕಾಯಬೇಕು. ಏಕೆಂದರೆ ಅಬ್ಜೆಕ್ಷನ್ ಸಲ್ಲಿಸಿದ ನಂತರ ಫೈನಲ್ ಕೀ ಆನ್ಸರ್ ಮೇಲೆ ಬಂದ ಮೇಲೆ ಒಂದಿಷ್ಟು ನಮಗೆ ಮಾಹಿತಿಗಳು ಏನಾಗುತ್ತವೆ ಅಂದರೆ ಗೋಚರ ಆಗ್ತವೆ. ಸೊ ಅಲ್ಲಿವರೆಗೂ ಯಾವುದೇ ರೀತಿಯಾಗಿ ನಿರ್ದಿಷ್ಟವಾಗಿ ಅಲ್ಲ, ಅಂದಾಜು ಕೂಡ ಮಾಡಲಿಕ್ಕೆ ಸಾಧ್ಯವಾಗದಷ್ಟು ಅಂತರವನ್ನು ನಾವು ನೋಡಬಹುದು. ಏಕೆಂದರೆ ಪೇಪರ್ 1ನಲ್ಲಿ 2 ಪ್ರಶ್ನೆಗಳಿಗೆ ಅಬ್ಜೆಕ್ಷನ್ ಹಾಕುವಂಥ ಸಾಧ್ಯತೆ ಇದೆ. ಹಾಗೆ ನಮ್ಮ ಕನ್ನಡದಲ್ಲಿ ಇವಾಗ 4 ಪ್ರಶ್ನೆಗಳಿಗೆ ಅಬ್ಜೆಕ್ಷನ್ ಹಾಕುವಂಥ ಸಾಧ್ಯತೆ ಇದೆ. ಹೀಗಾಗಿ ಹೀಗೆ ಒಂದೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಬೇರೆ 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 ಅಬ್ಜೆಕ್ಷನ್ಗಳ ಪ್ರಶ್ನೆಗಳ ಸಂಖ್ಯೆ ಹೆಚ್ಚಿಗೆ ಕಡಿಮೆ ಇರೋದ್ರಿಂದ ನಿಖರವಾದಂಥ ಕಟ್ ಆಫ್ಗಳನ್ನು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಯೂಟ್ಯೂಬ್ ಚಾನಲ್ ಇರ್ಬೋದು, ಟೆಲಿಗ್ರಾಮ್, ವಾಟ್ಸಪ್ ಮೂಲಕ ನೀವು ಮಾಹಿತಿಯನ್ನು ಈ ರೀತಿ ಕಲೆ ಹಾಕೋದನ್ನು ಗಮನಿಸದೆ ಮೊದಲು ಅಬ್ಜೆಕ್ಷನ್ ಹಾಕುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಗಮನ ಹರಿಸಿರಿ. ಸೊ ವಿಷಯಕ್ಕೆ ಬರೋಣ. ಸೊ ನಾ ಇಲ್ಲಿ ತೆಗೆದುಕೊಂಡಂಥ ಪ್ರಶ್ನೆ ಪತ್ರಿಕೆ ವರ್ಷನ್ ಬಂದುಬಿಟ್ಟು A2. So A2 ಅಲ್ಲಿ ಮೊದಲನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಸರಿಯಾದ ಹೊಂದಾಣಿಕೆಯಾಗಿಲ್ಲ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಕೆಇದವರು ಕೊಟ್ಟಂಥ ಆಯ್ಕೆ ಯಾವುದು ಅಂತಂದರೆ 3, ಅಂದರೆ ಎ ಮತ್ತು ಸಿ ಅಂತಷ್ಟೇ ಕೊಟ್ಟಿದ್ದಾರೆ. ಆದರೆ ಡಿ ಕೂಡ ಹೊಂದಾಣಿಕೆಯಾಗುವುದಿಲ್ಲ. ಕನ್ನಡ ಭಾಷಾ ಚರಿತ್ರೆ ಅನ್ನೋದು ರಾಯ ಧಾರವಾಡ್ಕರ್ ಬರೆದಂಥ ಒಂದು ಕೃತಿಯಲ್ಲ. ರಾಯ ಧಾರವಾಡ್ಕರ್ ಬರೆದಂಥದ್ದು ಕನ್ನಡ ಭಾಷಾಶಾಸ್ತ್ರ. ಕನ್ನಡ ಭಾಷಾಶಾಸ್ತ್ರ ಅನ್ನೋದು ರಾಯ ಧಾರವಾಡ್ಕರ್ ಬರೆದಂಥ ಒಂದು ಕೃತಿ ಹೆಸರು. ಆದರೆ ಇಲ್ಲಿ ತಪ್ಪಾಗಿದೆ. ಸೊ ಈ ಒಂದು ಪ್ರಶ್ನೆಗೆ ಎರಡನೇ ಆಯ್ಕೆ, ಮೂರನೇ ಆಯ್ಕೆ ಎರಡೂ ಕೂಡ ಸರಿಯಾಗುತ್ತೆ. ಸೊ ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ 2 ಮತ್ತು 3 ಈ ಒಂದು ಆಯ್ಕೆಯನ್ನು ಕೊಡ್ತಾರೋ ಅಥವಾ ಈ ಪ್ರಶ್ನೆಗೆ ಗ್ರೇಸ್ ಮಾರ್ಕ್ಸ್ ಕೊಡ್ತಾರೋ ಅದು ಕೆಇದವರೇ ನಿರ್ಧಾರ ಮಾಡುವಂಥ ಒಂದು ವಿಷಯ. ಸೊ ಈ ಒಂದು ಪ್ರಶ್ನೆಗೂ ಕೂಡ ನೀವು ಅಬ್ಜೆಕ್ಷನ್ ಹಾಕ್ಬೋದು.
ಇದಾದ ನಂತರ ಬರುವಂಥ ಐದನೇ ಪ್ರಶ್ನೆ, ತಮಿಳಿನ ಪೂರಕ ಪ್ರಸಾರದಲ್ಲಿರುವ ಧ್ವನಿಗಳು ಯಾವುವು ಅಂತ ಕೇಳಿದ್ದಾರೆ. ಸೊ KA ಕೊಟ್ಟಂಥ ಉತ್ತರ ಖ ಮತ್ತು ಗ. ಸೊ ವಿಶೇಷವಾಗಿ ಖ ಮತ್ತು ಚ ಅನ್ನೋ ಆಯ್ಕೆ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಇದನ್ನು ನಾನು ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನಾನು ಡಾಕ್ಟರ್ ಸಂಗಮೇಶ್ ಸವದತ್ತಿಮಠ ಅವರು ಬರೆದಂಥ ಕೃತಿಯಲ್ಲಿ ನಾನು ವಿಶೇಷವಾಗಿ ಈ ಒಂದು ಪ್ರಶ್ನೆಗೆ ಮಾಹಿತಿಯನ್ನು ಹುಡುಕ್ತಿದ್ದೀನಿ. ಸೊ ಅದು ಕೂಡ ರೆಫರೆನ್ಸ್ ಆಗಿ ಕೂಡ ಕೊಡುವಂಥ ಸಾಧ್ಯತೆ ಇದೆ. ಹೀಗಾಗಿ ಈ ಒಂದು ಪ್ರಶ್ನೆಗೆ ಎರಡನೇ ಆಯ್ಕೆ ಸರಿ ಉತ್ತರ ಆಗುತ್ತೆ ಅನ್ನೋದು 99% ನಮಗೆ ಹೋಪ್ಸ್ ಇದೆ. ಆದರೆ KA ಇದನ್ನು ಮೊದಲನೇ ಆಯ್ಕೆ ಅಂತ ಕೊಟ್ಟಿರೋದ್ರಿಂದ ಇದಕ್ಕೂ ಕೂಡ ಆಪೇಕ್ಷಣೆಯನ್ನು ನೀವು ಸಲ್ಲಿಸಬಹುದು. ಸೊ ಕೊನೆಯದಲ್ಲಿ ಯಾವುದಕ್ಕೆ ಸರಿ ಉತ್ತರ ಕೊಡುತ್ತೆ ಅನ್ನೋದನ್ನು ನೋಡಬಹುದು. ಇದಾದ ನಂತರ ಬರುವಂಥ ಪ್ರಶ್ನೆ ಯಾವುದಂದರೆ ಖ್ಯಾತ ಕರ್ನಾಟಕ ವೃತ್ತಗಳಿಗೆ ಸಂಬಂಧಪಟ್ಟಂತೆ. ಇಲ್ಲಿ ಆಯ್ಕೆ 3 ಅಂತ ಹೇಳಿ ತಪ್ಪಾದ ಉತ್ತರವನ್ನು KA ಕೊಟ್ಟಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 1, ಎ ಮತ್ತು ಬಿ ಏನಾಗುತ್ತೆ ಅಂದರೆ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ. ಒಂದು ಪ್ರಶ್ನೆಗೆ ಈಗ already Siri Kannada education channel ಮತ್ತು ಕನ್ನಡ ಸರಸ್ವತಿ ಎಜುಕೇಷನ್ ಚಾನಲ್ ಈ ಎರಡೂ ಯೂಟ್ಯೂಬ್ ಚಾನಲ್ಗಳ ವತಿಯಿಂದ ನಾವು ಅಬ್ಜೆಕ್ಷನ್ನ ಹಾಕಲಾಗಿದೆ. ಸೊ ಅದರ PDF ಮಾದರಿಯನ್ನು ಕೂಡ ನಾನು ಟೆಲಿಗ್ರಾಮ್ನಲ್ಲಿ ಅಪ್ಲೋಡ್ ಮಾಡ್ತೇನೆ. ಸೊ ಅದನ್ನು ನೀವು ಯೂಸ್ ಮಾಡಿಕೊಂಡು ನೀವು ಕೂಡ ಅಬ್ಜೆಕ್ಷನ್ ಹಾಕಬಹುದು. ಇದಾದ ನಂತರ ಕೊನೆಯ ಪ್ರಶ್ನೆ, ಹಳಳ್ಳಿಯ ಕುಟುಂಬದ ಜೀವನವನ್ನು ಚಿತ್ರಿಸಿದ ಜಡಭರತರ ನಾಟಕ ಯಾವುದು ಅಂತ ಕೇಳಿದ್ದಾರೆ. ಸೊ ಕೇಯ್ದರು ಉದರ ವೈರಾಗ್ಯ ಅಂತ ಕೊಟ್ಟಿದ್ದಾರೆ. ಸೊ ಇದು ತಪ್ಪು, ಯಾಕಂದರೆ ಇದು ಶ್ರೀರಂಗವರ ಬರೆದಂಥ ಒಂದು ನಾಟಕ, ಶ್ರೀರಂಗ ಅವರು ಬರೆದಂಥ ಒಂದು ನಾಟಕ ಇದು. ಇದಕ್ಕೆ ಸರಿಯಾದ ಉತ್ತರ ಮೂಕಬಲಿ. ಸೊ ಆಯ್ಕೆ 2 ಸರಿಯಾದ ಉತ್ತರ ಆಗುತ್ತೆ. ಸೊ ಈ ಒಂದು ಪ್ರಶ್ನೆಗೂ ಕೂಡ ನಾವು Siri Kannada Education channel ಮತ್ತು ಕನ್ನಡ ಸರಸ್ವತಿ ಯೂಟ್ಯೂಬ್ ಚಾನಲ್ ಈ ಎರಡು ಚಾನಲ್ಗಳ ವತಿಯಿಂದ ಇದಕ್ಕೂ ಕೂಡ ಅಬ್ಜೆಕ್ಷನ್ ಹಾಕಿದ್ದೇವೆ. ಇದರ ಒಂದು PDF ಮಾದರಿಯನ್ನು ಕೂಡ ನಾನು ಟೆಲಿಗ್ರಾಮ್ನಲ್ಲಿ ಹಂಚಿಕೊಳ್ತೇನೆ. ಸೊ ಅದನ್ನು ಕೂಡ ನೀವು ಬಳಕೆ ಮಾಡಿಕೊಂಡು ನೀವು ಕೂಡ ಅಬ್ಜೆಕ್ಷನ್ ಹಾಕಬಹುದು. ಒಂದು 4 ಪ್ರಶ್ನೆಗಳಿಗೆ ನಾವು ಸರಿಯಾದ ರೀತಿಯಲ್ಲಿ ಅಬ್ಜೆಕ್ಷನ್ ಹಾಕಿದರೆ ಖಂಡಿತವಾಗ್ಲೂ KAಯಿಂದ ನಾವು ಸರಿಯಾದ ಸರಿ ಉತ್ತರಗಳನ್ನು ನಿರೀಕ್ಷಿಸ್ಬೋದು ಅಂತ ಹೇಳ್ಬೋದು. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ PDF objection ಹಾಕುವಂಥ PDFಗಳನ್ನು ನಾನು ಟೆಲಿಗ್ರಾಮ್ನಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳಿ ಈ ಹಿಂದೆ ಹೇಳಿದೆ. ಸೊ ಇನ್ನೊಂದು ಸರಿ ಹೇಳ್ತಿದ್ದೀನಿ, ಅದೇ PDFಗಳನ್ನು ಕೂಡ ನೀವು ಬಳಸ್ಕೊಂಡು ನಿಮ್ಮ ಅಬ್ಜೆಕ್ಷನ್ ಕೂಡ ನೀವು ಹಾಕಬಹುದು. ಸೊ ತಡ ಮಾಡಬೇಡಿ, ಏಕೆಂದರೆ ನಾಳೆ ಸಂಜೆ 5 ಗಂಟೆ ಒಳಗಾಗಿ ಅಬ್ಜೆಕ್ಷನನ್ನು ಹಾಕುವಂತಹ ಕೊನೆಯ ಸಮಯ ಆಗಿರುತ್ತೆ. ಹೀಗಾಗಿ ಬೇಗ ಬೇಗ ಹಾಕಿ, ಯಾಕೆಂದರೆ ಮುಂದೆ ಸಮಯ ಮೀರಿದಂತೆ ಎರರ್ ಬರುವಂಥ ಚಾನ್ಸಸ್ ಕೂಡ ಇರುತ್ತೆ. ಅಂದರೆ ಸರ್ವರ್ ಎರರ್ ಬರುವಂಥ ಚಾನ್ಸಸ್ ಇರೋದ್ರಿಂದ ಬೇಗ ಬೇಗ ಅಬ್ಜೆಕ್ಷನ್ ಹಾಕಿ. ಸ್ನೇಹಿತರೆ, ಇದಾಗಿತ್ತು ಈ ಒಂದು ಸೆಷನನ್ನು ವಿಶೇಷವಾದಂಥ ಮಾಹಿತಿ. ತುಂಬ ಅಭ್ಯರ್ಥಿಗಳು ಕೇಳ್ತಿದ್ರು ನನಗೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಪ್ರಶ್ನೆಗಳಿಗೆ ನಾವು ಅಬ್ಜೆಕ್ಷನ್ ಹಾಕಬಹುದು ಅನ್ನೋದನ್ನು. ಸೊ ಈ ಒಂದು ವಿಷಯದಲ್ಲಿ ನಾನು ತಮಗೆ ಸವಿಸ್ತಾರವಾದಂಥ ಮಾಹಿತಿ ಕೊಟ್ಟಿರ್ತೇನೆ ಅಂತ ಹೇಳಿ ಭಾವಿಸ್ತೇನೆ. ಸೊ ಮುಂದಿನ ಸೆಷನಲ್ಲಿ ಇನ್ನಷ್ಟು ಹೆಚ್ಚಿನ ವಿಷಯಗಳನ್ನು ಚರ್ಚೆ ಮಾಡೋಣ. ಸೊ ಸಿರಿ ಕನ್ನಡದ ಈ ಒಂದು ವಿಡಿಯೋ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ಸೆಷನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.